MS Creative Kannada YouTube ಚಾನೆಲ್ಗೆ ಸ್ವಾಗತ. ಈಗಿನ ಕಾಲದ ಮೊಬೈಲ್ ಗಾದೆಗಳು ತಮಾಷೆಗಾಗಿ.
ಗಂಡ ಹೆಂಡಿರ ಜಗಳ ನೆಟ್ ಪ್ಯಾಕ್ ಮುಗಿಯೋ ತನಕ. ಹುಚ್ಚು ಮರುಳೆಯ ಮದುವೆಯ ಗಜಿಬಿಜಿಯಲ್ಲಿ ಮೊಬೈಲ್ ರಿಂಗ್ ಆದದ್ದು ಕೇಳಿಸಿಕೊಂಡವನೇ ಜಾಣ. ಪ್ರೀತಿ ಮಾಡಬಾರದು, ಮಾಡಿದರೆ ಮೊಬೈಲ್ನಲ್ಲಿ ಮೆಸೇಜ್ ಹಾಕಬಾರದು. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಫೇಸ್ಬುಕ್ ಚೆಕ್ ಮಾಡಿದನಂತೆ.
ಮೊಬೈಲ್ ತೆಗೆದುಕೊಳ್ಳುವ ಮೊದಲೇ ಕವರ್ ಹೊಲಿಸಿದ ಗಂಡಸಿಗೇಕೆ ಗೌರಿಯ ಮೊಬೈಲ್. ಕೋಟಿ ವಿದ್ಯೆಗಿಂತ ಚಾಟಿಂಗ್ ವಿದ್ಯೆ ಮೇಲ್. ಚಾರ್ಜ್ ಫುಲ್ ಆದ ಮೇಲೆ ಚಾರ್ಜರ್ ಎಸೆದನಂತೆ. ಸಿಗ್ನಲ್ ಸಿಕ್ಕಿದಾಗ ಕರೆನ್ಸಿ ಇಲ್ಲ, ಕರೆನ್ಸಿ ಇದ್ದಾಗ ಸಿಗ್ನಲ್ ಇಲ್ಲ.
ಮಾತು ಆಡಿದರೆ ಹೋಯಿತು, ಮೊಬೈಲ್ ಬಿದ್ದರೆ ಹೋಯಿತು. ಮೊಬೈಲ್ಗಿಂತ ಅದರ ಕವರ್ ಭಾರ. ಇಂದಿನ ಮಕ್ಕಳೇ ಮುಂದಿನ ಇಂಟರ್ನೆಟ್ ಬಳಕೆದಾರರು. ಊರಿಗೆ ಬಂದವನು ಚಾರ್ಜರ್ ಕೇಳಿಕೊಂಡು ಬಾರದಿರುವನೆ? ಕಾಮಕ್ಕೆ ಕಣ್ಣಿಲ್ಲ, ವಾಟ್ಸಾಪ್ ನೋಡುವವನಿಗೆ ಮಾನಮರ್ಯಾದೆ ಇಲ್ಲ.
ಅಡಿಕೆಗೆ ಹೋದ ಮಾನ ಆಪಲ್ ಫೋನ್ ಕೊಟ್ಟರೂ ಬಾರದು.
ಮೊಬೈಲೇ ಮಕ್ಕಳ ಮೊದಲ ಶಾಲೆ. ಆಳಾಗಿ ದುಡಿದರೆ ಸ್ಮಾರ್ಟ್ಫೋನ್ಗೆ ಅರಸನಾಗಬಹುದು. ಚಾಟಿಂಗ್ನಲ್ಲಿ ಮುಳುಗಿರುವವನ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ. ಮೊಬೈಲ್ನ ಸ್ಕ್ರೀನ್ ಒಡೆದರೆ ದನಿ ಒಡೆಯುತ್ತದೆ. ಮೊಬೈಲ್ನ ಪಾಸ್ವರ್ಡ್ ಗೊತ್ತಾದರೆ ಬಣ್ಣಗೇಡು. ಕೈಕೆಸರಾದರೆ ತೆವಳೆದು ಮೊಬೈಲ್ ಮುಟ್ಟು.
ಕಾಲು ಇದ್ದಷ್ಟು ಹಾಸಿಗೆ, ದುಡ್ಡು ಇದ್ದಷ್ಟು ಕರೆನ್ಸಿ. ಜ್ಞಾನ ದೇಗುಲವಿದು, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಒಳಗೆ ಬನ್ನಿ. ಮೊಬೈಲ್ ಚಿಕ್ಕದಾದರೂ ಜಂಬ ದೊಡ್ಡದು. ಶಿವಪೂಜೆಯಲ್ಲಿ ಮೊಬೈಲ್ ರಿಂಗ್ ಆದ ಹಾಗೆ. ಎಂಜಲು ಕೈಯಲ್ಲಿ ಮೊಬೈಲ್ ಮುಟ್ಟದವನು. ಮೊಬೈಲ್ ಹಲವು, ಚಾರ್ಜರ್ ಒಂದು.
ಕಣ್ಣಾರೆ ಕಂಡರೂ ಯೂಟ್ಯೂಬ್ನಲ್ಲಿ ಪರಾಂಬರಿಸಿ ನೋಡಬೇಕು. ಕುಂಬಳಕಾಯಿ ಕಳ್ಳ ಎಂದರೆ ವಾಟ್ಸಾಪ್ ಚೆಕ್ ಮಾಡಿದನಂತೆ.
Thanks for watching.